ಎಲ್ಲರಿಗೂ ನಮಸ್ಕಾರ. ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಥಮ ಸೆಮಿಸ್ಟರ್ದಲ್ಲಿ ಎಂಟನೇ ತರಗತಿಯ ವಿದ್ಯಾರ್ಥಿಗಳ ಸಮಾಜ ವಿಜ್ಞಾನದ ಅಧ್ಯಾಯ ಎರಡು, ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪ್ರಾಗೈತಿಹಾಸಿಕ ಕಾಲ. ಭಾರತ ದೇಶ ಅಂದ ತಕ್ಷಣ ನಮಗೆ ಮೊದಲು ಕಂಡುಬರುವುದು ಭಾರತವು ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿ ಕಂಡುಬರುತ್ತದೆ. ಭಾರತವು ಏಷ್ಯಾ ಖಂಡದ ಒಂದು ಉಪಖಂಡವಾಗಿದೆ. ಭಾರತವು ಒಂದು ಪರ್ಯಾಯ ದ್ವೀಪವಾಗಿದೆ. ಮೂರು ಕಡೆ ನೀರಿನಿಂದಲೂ ಒಂದು ಕಡೆ ಭೂಭಾಗದಿಂದಲೂ ಆವೃತವಾಗಿದೆ. ಪೂರ್ವಕ್ಕೆ ಬಂಗಾಳ ಕೊಲ್ಲಿ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ, ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ, ಉತ್ತರಕ್ಕೆ ಹಿಮಾಲಯ ಪರ್ವತ ಶ್ರೇಣಿಗಳು ಒಳಗೊಂಡಿವೆ. ಯಾಕಂದರೆ ಅಖಂಡ ಭಾರತ ಅಖಂಡ ಭಾರತವನ್ನು ನಾವು ಕಾಣಬೇಕಾದ್ರೆ ಇಲ್ಲಿ ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರ, ಶ್ರೀಲಂಕಾ, ಆಗ್ನೇಯ ಏಷ್ಯಾ, ಪಾಕಿಸ್ತಾನ್ ಇವೆಲ್ಲ ದೇಶಗಳನ್ನು ನಾವಿಲ್ಲಿ ಕಾಣ್ತೀವಿ. ಅದಾಗಿ ಅರಬ್ಬಿ ಸಮುದ್ರ ದಕ್ಷಿಣ ಭಾಗದಲ್ಲಿ ನಾವು ಕಾಣ್ತೀವಿ. ದಕ್ಷಿಣ ಭಾಗದಲ್ಲಿರ್ತಕ್ಕಂಥ, ಪಶ್ಚಿಮ ಭಾಗದಲ್ಲಿರ್ತಕ್ಕಂಥ ಅರಬ್ಬಿ ಸಮುದ್ರ ಕಂಡ್ರೆ, ದಕ್ಷಿಣದಲ್ಲಿ ನಾವೇನು ಕಾಣ್ತೀವಿ ಅಂದ್ರೆ ಶ್ರೀಲಂಕಾವನ್ನು ಕಾಣ್ತೀವಿ. ಅದಾದ ನಂತರ ಭಾರತದ ವಿವಿಧ ಹೆಸರುಗಳು ಅಂದ್ರೆ ಭಾರತವನ್ನು ವಿವಿಧ ಹೆಸರುಗಳಿಂದ ಕರೆಯುತ್ತಾರೆ. ಯಾಕಂದರೆ ಇಲ್ಲಿ ಭರತ ಆಳಿದ್ರಿಂದ ಭರತವರ್ಷ, ಭರತಖಂಡ, ಜಂಬೂದ್ವೀಪ, ಸಿಂಧು ದ್ವೀಪ, ಬೃಹತ್ ಭಾರತ, ಅಖಂಡ ಭಾರತ, ಹಿಂದೂಸ್ತಾನ್, ಇಂಡಿಯಾ, ಭಾರತ ಈ ಎಲ್ಲ ಹೆಸರುಗಳಿಂದ ಈ ನಮ್ಮ ದೇಶವನ್ನು ಕರಿತಕ್ಕಂಥದ್ದನ್ನು ನೋಡ್ತೀವಿ. ಅದೇ ರೀತಿ ಭಾರತವು ಹೊಂದಿರುವ ಗಡಿ ದೇಶಗಳು ಯಾವಂದರೆ ಇಲ್ಲಿ ಚೀನಾ ಆಗಿರ್ಬೋದು, ನೇಪಾಳ ಆಗಿರ್ಬೋದು, ಭೂತಾನ್ ಆಗಿರ್ಬೋದು, ಅಫ್ಘಾನಿಸ್ತಾನ್ ಆಗಿರ್ಬೋದು, ಪಾಕಿಸ್ತಾನ್ ಇವೆಲ್ಲವೂ ವಾಯುವ್ಯ ಮತ್ತು ಈಶಾನ್ಯ ಭಾಗದಲ್ಲಿ ಕಂಡುಬರ್ತಕ್ಕಂಥ ದೇಶಗಳು. ಅದೇ ಇದೇ ರೀತಿ ಆಗ್ನೇಯದಲ್ಲಿ ಬಾಂಗ್ಲಾದೇಶ ಮತ್ತು ಮುಂದೆ ನೇಪಾಳ, ಮೈನಾರ್. ಭಾರತವು ಪ್ರಸ್ತುತ ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳನ್ನು ಒಳಗೊಂಡಿದೆ.
ಭಾರತದ ರಾಷ್ಟ್ರೀಯ ರಾಜಧಾನಿ ದೆಹಲಿಯಾಗಿದೆ. ಕರ್ನಾಟಕದ ರಾಜಧಾನಿ ಬೆಂಗಳೂರು ಆಗಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಭಾರತವನ್ನು ಭೌಗೋಳಿಕ ಲಕ್ಷಣಗಳಾಗಿ ನಾಲ್ಕು ಪ್ರಕಾರಗಳಲ್ಲಿ ವಿಂಗಡಿಸಲಾಗಿದೆ. ಮೊದಲನೆಯದು ಉತ್ತರದ ಹಿಮಾಲಯ ಪರ್ವತ ಶ್ರೇಣಿಗಳು, ಉತ್ತರದ ಮಹಾ ಮೈದಾನಗಳು, ಪರ್ಯಾಯ ಪ್ರಸ್ಥಭೂಮಿ, ಕರಾವಳಿ ಪ್ರದೇಶ ಹಾಗೂ ದ್ವೀಪಗಳು. ಉತ್ತರದ ಹಿಮಾಲಯ ಪರ್ವತ ಶ್ರೇಣಿ ಅಂದ ತಕ್ಷಣ ಜಗತ್ತಿನ ಅತ್ಯಂತ ಎತ್ತರವಾದ ಶಿಖರಗಳನ್ನು ಒಳಗೊಂಡಿದೆ. ಯಾಕಂದರೆ ಇದು ನೇಪಾಳದಲ್ಲಿ ಕಂಡುಬರ್ತಕ್ಕಂಥದ್ದು ಜಗತ್ತಿನ ಅತ್ಯಂತ ಎತ್ತರದ ಪರ್ವತ ಮೌಂಟ್ ಎವರೆಸ್ಟ್ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು. ಆನಂತರ ಭಾರತದ ಅತ್ಯಂತ ಎತ್ತರವಾದ ಪರ್ವತ ಮೌಂಟ್ ಗಾಡ್ವಿನ್ ಅಸ್ಟಿನ್, ಕೆ ಟು ಅಂತೇಳಿ ಕರೀತಾರೆ. ಅದು ಎಂಟು ಸಾವಿರದ ಆರುನೂರ ಹನ್ನೊಂದು ಕಿಲೋಮೀಟರ್ ಒಳಗೊಂಡಿರ್ತಕ್ಕಂಥದ್ದು ಕಾಣ್ತೀವಿ. ಅದೇ ರೀತಿ ನಂಗ ಪರ್ವತ, ನಂದಾದೇವಿ ಇವೆಲ್ಲ ಎತ್ತರದ ಶಿಖರಗಳನ್ನು ನಾವು ಭಾರತದ ಒಂದು ಹಿಮಾಲಯ ಪರ್ವತ ಶ್ರೇಣಿಗಳಲ್ಲಿ ಕಾಣ್ತೀವಿ. ಯಾಕಂದರೆ ಇಲ್ಲಿ ಭಾರತದ ಹಿಮಾಲಯದಲ್ಲಿ ಕಂಡುಬರ್ತಕ್ಕಂಥ ಇಂಥ ಪರ್ವತಗಳ ಜೊತೆಯಲ್ಲಿಯೇ ಹಲವಾರು ದೇವಸ್ಥಾನಗಳನ್ನು ನಾವು ಕಾಣ್ತೀವಿ. ಇನ್ನು ಉತ್ತರದ ಮಹಾ ಮೈದಾನ, ಏಕೆಂದರೆ ಅತಿ ಹೆಚ್ಚು ಫಲವತ್ತಾದ ಭೂಮಿ, ಹೆಚ್ಚು ಒರೆ ಬೆಳೆಗಳನ್ನು ಬೆಳೀತಕ್ಕಂಥ ಒಂದು ವ್ಯವಸ್ಥೆಯನ್ನು ಉತ್ತರದ ಮಹಾ ಮೈದಾನದಲ್ಲಿ ಕಾಣ್ತೀವಿ. ಯಾಕಂದರೆ ನದಿಗಳ ಸೆಳೆತದ ಮಣ್ಣಿನಿಂದ ಇಲ್ಲಿ ಅತಿ ಹೆಚ್ಚು ಫಲವತ್ತಾದ ಪ್ರದೇಶಗಳನ್ನು ಕಾಣ್ತೀವಿ. ಅದರ ಸಲುವಾಗಿ ಸಿಂಧು, ಗಂಗಾ ಬಯಲು ಸೀಮೆಗಳು ಅತ್ಯಂತ ಫಲವತ್ತಾದ ಪ್ರದೇಶಗಳಾಗಿವೆ. ಸಿಂಧು ಹಾಗೂ ವೇದಕಾಲದ ಸಂಸ್ಕೃತಿಗಳು ಇಲ್ಲಿಯೇ ನೆಲೆಗೊಂಡಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಇನ್ನು ಪರ್ಯಾಯ ಪ್ರಸ್ಥಭೂಮಿ ಅಂದರೆ ಭಾರತವನ್ನು ಎರಡು ಭಾಗಗಳಾಗಿ ವಿಂಗಡಣೆ ಮಾಡಿರ್ತಕ್ಕಂಥ ನರ್ಮದಾ ನದಿ. ಯಾಕಂದರೆ ಇಲ್ಲಿ ಈ ನದಿಯಿಂದನೇ ನಾವು ಭಾರತವನ್ನು ಎರಡು ಭಾಗಗಳನ್ನಾಗಿ ಕಾಣ್ತೀವಿ. ಆನಂತರ ಉತ್ತರದ ಮಾಳ್ವ ಪ್ರಸ್ಥಭೂಮಿ ಮತ್ತು ದಕ್ಕನ್ ದಕ್ಷಿಣದ ದಕ್ಕನ್ ಪ್ರಸ್ಥಭೂಮಿಯನ್ನು ಕಾಣ್ತೀವಿ. ಕರಾವಳಿ ಪ್ರದೇಶ ಹಾಗೂ ದ್ವೀಪಗಳಂದ ತಕ್ಷಣ ನಮಗೆ ದಕ್ಷಿಣ ಭಾಗದಲ್ಲಿ ಕರಾವಳಿಯ ವಿಸ್ತೀರ್ಣವನ್ನು ಕಾಣ್ತೀವಿ, ಆರು ಸಾವಿರದ ಒಂದುನೂರು ಕಿಲೋಮೀಟರ್. ಪೂರ್ವ ಕರಾವಳಿಯನ್ನು ಕೋರಮಂಡಲ ಕೋರಮಂಡಲ ತೀರ ಎಂದು, ಉತ್ಕಲ ತೀರವೆಂದು ಕರೆಯುತ್ತೇವೆ. ಪಶ್ಚಿಮ ಕರಾವಳಿ ತೀರವನ್ನು ಕೊಂಕಣ ತೀರ ಮತ್ತು ಬಲವ ಮಲಬಾರ್ ತೀರವೆಂದು ಕರೆಯುತ್ತೇವೆ. ಎರಡು ರೀತಿಯ ತೀರಗಳನ್ನು ದಕ್ಷಿಣ ಭಾಗದಲ್ಲಿ ಕಾಣ್ತೀವಿ. ಅದೇ ರೀತಿ ನಮ್ಮ ದೇಶದಲ್ಲಿರ್ತಕ್ಕಂಥ ಅಂಡಮಾನ್ ನಿಕೋಬಾರ್ ದ್ವೀಪಗಳ ಸಮೂಹ ಹಾಗೂ ಲಕ್ಷದ್ವೀಪಗಳನ್ನು ನಾವು ಹೊಂದಿರತಕ್ಕಂಥದ್ದು ಇಲ್ಲಿ ನಮಗೆ ಕಂಡುಬರ್ತದೆ. ಅದೇ ರೀತಿ ಪ್ರಾಗೈತಿಹಾಸಿಕ ಕಾಲ ಅಥವಾ ಚರಿತ್ರೆಯ ಪೂರ್ವ ಪೂರ್ವಕಾಲವನ್ನು ಕಾಣ್ತೀವಿ. ಯಾಕಂದರೆ ಮಾನವನು ಹೇಗೆ ಬೆಳೆದು ಬಂದ ಎಂಬ ಚರಿತ್ರೆಯನ್ನು ವಿವರಣೆ ಮಾಡಿ ನೀಡುವುದೇ ಈ ಪ್ರಾಗೈತಿಹಾಸಿಕ ಕಾಲ, ಅಂದರೆ ಚರಿತ್ರೆಯ ಪೂರ್ವಕಾಲವನ್ನು ಕಾಣ್ತೀವಿ. ಮಾನವನು ಲೇಖನ ಕಲೆಯನ್ನು ಕಂಡುಹಿಡಿಯುವುದಕ್ಕೆ ಮೊದಲು ಕಾಲವನ್ನು ಪ್ರಾಗೈತಿಹಾಸಿಕ ಕಾಲವೆಂದು ಕರೆಯುತ್ತಾರೆ. ಇಲ್ಲಿ ಭಾಷೆಯ ಬೆಳವಣಿಗೆ ಹಾಗೂ ಲಿಪಿಯ ಬಳಕೆಯ ಬಗ್ಗೆ ನಮಗೆ ಆಧಾರಗಳು ಸಿಗದೇ ಇರಬಹುದು. ಯಾಕಂದರೆ ಮನುಷ್ಯ ಆಗಿನ ಕಾಲದಲ್ಲಿ ಬದುಕಿಗಾಗಿ ಬಳಸಿಕೊಂಡ ಕೆಲವು ತಾಣಗಳನ್ನು ಕಾಣ್ತೀವಿ ನಾವು. ಬೆಂಬಿಟಿಕೆ ಆಗಿರ್ಬೋದು, ಹುಣಸಿಗೆ ಆಗಿರ್ಬೋದು, ಕರ್ನೂಲ್ ಆಗಿರ್ಬೋದು. ಅದೇ ರೀತಿ ಈ ಪ್ರಾಗೈತಿಹಾಸಿಕ ಕಾಲದಲ್ಲಿ ಬೆಂಕಿಯ ಬಗೆಗೆ ತಿಳಿದಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಯಾಕಂದರೆ ಕರ್ನೂಲ ಕವಿಗಳಲ್ಲಿ ಗವಿಗಳಲ್ಲಿ ಬೂದಿಯ ಕುರುಹುಗಳು ದೊರೆತಿರ್ತಕ್ಕಂಥದ್ದು ಕಾಣ್ತೀವಿ. ಅದೇ ರೀತಿ ಬೆಂಕಿಯನ್ನು ಆಹಾರ ಬೇಯಿಸಿ ತಿನ್ನುವ ಒಂದು ಪದ್ಧತಿ ಆಗಿನ ಕಾಲದಲ್ಲಿತ್ತು. ಯಾವುದೇ ಆಹಾರವನ್ನು ಬೆಂಕಿಯಿಂದ ಬೇಯಿಸಿ ತಿಂತಕ್ಕಂಥ ಒಂದು ವ್ಯವಸ್ಥೆ ಅವರು ಕಂಡುಕೊಂಡಿದ್ದರು. ಅದೇ ರೀತಿ ಪ್ರಾಣಿಗಳನ್ನು ಬೆದರಿಸಲು ಹಲವಾರು ಆಯುಧಗಳನ್ನು ಅವ್ರು ಏನು ಮಾಡ್ತಾಯಿದ್ರು, ಬಳಸಿರ್ತಕ್ಕಂಥದ್ದು ಕಾಣ್ತೀವಿ. ಇನ್ನು ರೇಖಾಚಿತ್ರಗಳನ್ನು ನಾವು ನೋಡಿದಾಗ, ಯಾಕಂದರೆ ಗುಹೆಯ ಗೋಡೆ ಹಾಗೂ ಬಂಡೆಗಳ ಮೇಲೆ ರೇಖಾಚಿತ್ರಗಳನ್ನು ಚಿತ್ರಿಸ್ತಿರ್ತಕ್ಕಂಥದ್ದು, ಕಾಡು ಮೃಗಗಳು ಹಾಗೂ ಬೇಟೆಯ ಚಿತ್ರಗಳು ಕಂಡು ಬಂದಿರತಕ್ಕಂಥದ್ದು ಕಾಣ್ತೀವಿ. ಯಾಕೆಂದರೆ ಆಗಿನ ಕಾಲದಲ್ಲಿ ಪಶುಸಂಗೋಪನೆ ಹಾಗೂ ಹೈನುಗಾರಿಕೆ ಬಹಳ ಮುಂದುವರೆದಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಜಗತ್ತಿನ ಪರಿಸರ ಬದಲಾದಂತೆ ಹಲವೆಡೆ ಹುಲ್ಲುಗಾವಲುಗಳ ಬೆಳವಣಿಗೆ ಆರಂಭವಾಗಿರ್ತಕ್ಕಂಥದ್ದು ಕಾಣ್ತೀವಿ. ಪ್ರಾಣಿ ಪಕ್ಷಿಗಳು ಸಂತಾನವೃದ್ಧಿಯಲ್ಲಿ ತೊಡಗಿ ಅವುಗಳ ಸಂತತಿ ಹೆಚ್ಚಾಗತೊಡಗಿದವು. ಜಿಂಕೆ, ಕಡವೆ, ಮೇಕೆ, ಕುರಿ ಹಾಗೂ ಇನ್ನಿತರ ಪ್ರಾಣಿಗಳು ಹುಲ್ಲುಗಾವಲು ಪ್ರದೇಶದಲ್ಲಿ ಸಮೃದ್ಧಿಯಿಂದ ಬೆಳೆಯಲು ಕಾರಣವಾಗಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಇವನ್ನೇ ಬೇಟೆಯಾಡುತ್ತಿದ್ದ ಮಾನವನು ಈಗ ಅವುಗಳ ಸ್ವಭಾವ, ಆಹಾರ ರೀತಿ ಹಾಗೂ ಸಂತತಿಯ ವೃದ್ಧಿಯ ಬಗ್ಗೆ ತಿಳಿದುಕೊಂಡಿರ್ತಕ್ಕಂಥದ್ದು ಕಾಣ್ತೀವಿ. ಕ್ರಮೇಣವಾಗಿ ಕೆಲ ಪ್ರಾಣಿಗಳನ್ನು ಹಿಡಿದು ತಂದು ಪೋಷಿಸತೊಡಗಿರ್ತಾನೆ. ಯಾಕಂದರೆ ನಿಂತಲ್ಲೇ ನೆಲೆ ನಿಂತು ಕಾಣ್ತಕ್ಕಂಥ ಒಂದು ವ್ಯವಸ್ಥೆ ಆಗಿನ ಕಾಲದಲ್ಲಿ ಇತ್ತು ಅಂತಕ್ಕಂಥದ್ದನ್ನು ಕಾಣ್ತೀವಿ. ಹೀಗೆ ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಆಗಿನ ಕಾಲದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಒಂದು ಇತಿಹಾಸ ಕುರುಹುಗಳನ್ನು ನಾವಿಲ್ಲಿ ಕಾಣ್ತೀವಿ. ಯಾಕೆಂದರೆ ಚರಿತ್ರೆಯ ಪೂರ್ವಕಾಲದ ಅಂದ್ರೆ ಪ್ರಾಗೈತಿಹಾಸಿಕ ಕಾಲದ ಹಂತಗಳನ್ನು ಕಾಣ್ತೀವಿ. ಅವುಗಳಲ್ಲಿ ಮೂರು ಪ್ರಕಾರಗಳು: ಹಳೆಯ ಶಿಲಾಯುಗ, ಮಧ್ಯಶಿಲಾಯುಗ, ನವಶಿಲಾಯುಗ. ಇವುಗಳನ್ನು ನಾವು ಇಲ್ಲಿ ನಕ್ಷೆಯಲ್ಲಿ ಕಾಣ್ಬೋದು. ಯಾಕಂದರೆ ಹಳೆಯ ಶಿಲಾಯುಗದಲ್ಲಿ ಮೂರು ಪ್ರಕಾರಗಳನ್ನು ಕಾಣ್ತೀವಿ.
ಆದಿ ಹಳೆ ಶಿಲಾಯುಗ, ಮಧ್ಯ ಹಳೆ ಶಿಲಾಯುಗ, ಅಂತ್ಯ ಹಳೆ ಶಿಲಾಯುಗ. ಹಳೆಯ ಶಿಲಾಯುಗ ಅಂದ ತಕ್ಷಣ ಇದರ ಕಾಲಾವಧಿಯನ್ನು ನೋಡಿದಾಗ ನಾವು ಎರಡು ಮಿಲಿಯನ್ ವರ್ಷಗಳಷ್ಟು ಹಳೆಯದಾಗಿರ್ತಕ್ಕಂಥದ್ದು ಕಾಣ್ತೀವಿ. ಯಾಕಂದರೆ ಆಗಿನ ಕಾಲದಲ್ಲಿ ಮನುಷ್ಯ ಬದುಕು ಅಲೆಮಾರಿ ಬದುಕಾಗಿರ್ತಕ್ಕಂಥದ್ದು ಕಾಣ್ತೀವಿ. ಯಾಕಂದರೆ ಆತ ಬೇಟೆ ಹಾಗೂ ಆಹಾರ ಸಂಗ್ರಹಣೆಯಲ್ಲಿ ತೊಡಗಿರ್ತಕ್ಕಂಥ ಒಂದು ವಿಶೇಷತೆಗಳನ್ನು ನಾವು ಕಾಣ್ತೀವಿ. ಯಾಕಂದರೆ ಆಗಿನ ಕಾಲದಲ್ಲಿ ಆಶ್ರಯ ಸ್ಥಾನಗಳನ್ನು ಯಾವುದು ಮಾಡ್ಕೊಂಡಿದ್ರು ಅಂದರೆ ಗುಹೆ ಮತ್ತು ಗವಿ ಅಂತ ಕರೀತಾರೆ. ಆನಂತರ ಮೊರದ ಪೊಟರೆಗಳಲ್ಲಿ ವಾಸಿಸ್ತಕ್ಕಂಥದ್ದು ಕಾಣ್ತೀವಿ, ಕಲ್ಲಾಸರೆಗಳನ್ನು ಪಡ್ತಕ್ಕಂಥದ್ದು ಕಾಣ್ತೀವಿ. ಯಾಕೆಂದರೆ ಆಗಿನ ಕಾಲದಲ್ಲಿ ಬೇಟೆಯಾಡಲು ಹಲವಾರು ಆಯುಧಗಳನ್ನು ಬಳಸ್ತಾಯಿದ್ರು. ಶಿಲೆ ಆಗಿರ್ಬೋದು, ಕಟ್ಟಿಗೆ ಆಗಿರ್ಬೋದು, ಎಲುಬುಗಳಿಂದ ಮಾಡಿದ ಆಯುಧಗಳಾಗಿರ್ಬೋದು. ಅದರಲ್ಲಿ ಎಕ್ಸಾಂಪಲ್ ಆಗಿ ನಾವು ಹೇಳಬೇಕಂದ್ರೆ ಬಾಣ, ಬರ್ಚಿ, ಕೈಕೊಡಲಿ, ಕುಡುಗೋಲು, ಗರಗಸ, ಕಲ್ಲುಳ್ಳಿ, ಹೆರಚಕ್ಕೆ ಈ ಒಂದು ಆಯುಧಗಳನ್ನು ಕಾಣ್ತೀವಿ. ಯಾಕೆಂದರೆ ಆಗಿನ ಕಾಲದಲ್ಲಿನ ಒಂದು ಆಹಾರ ಪದ್ಧತಿಯನ್ನು ನೋಡಿದಾಗ ನಾವು ಗೆಡ್ಡೆ ಗೆಣಸುಗಳನ್ನು ತಿಂತಾಯಿದ್ರು, ಹಣ್ಣುಗಳನ್ನು ತಿಂತಾಯಿದ್ರು, ಮೀನು ಹಾಗೂ ಮಾಂಸಗಳನ್ನು ತಿಂತಾಯಿದ್ರು. ಯಾಕೆಂದರೆ ಅತಿ ಹೆಚ್ಚಾಗಿ ಮಾನವರು ಆಗಿನ ಉಡುಪುಗಳನ್ನು ನಾವು ನೋಡಿದಾಗ, ಯಾಕೆಂದರೆ ಎಲೆಗಳಿಂದ ಮೈಯನ್ನು ಮುಚ್ಕೊಳ್ಳೋದಲ್ಲದೆ ಮರದ ತೊಗಟೆಗಳನ್ನು ಬಳಸ್ತಾಯಿದ್ರು. ಅದರ ಜೊತೆಯೇ ಏನು ಮಾಡ್ತಾಯಿದ್ರು ಅಂದ್ರೆ ಪ್ರಾಣಿಯ ಚರ್ಮಗಳನ್ನು ಹೊದಿಕೆಯಾಗಿ ಬಳಸಿಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಆಗಿನ ಕಾಲದಲ್ಲಿ ಇತ್ತು ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ಇನ್ನು ಮಧ್ಯ ಶಿಲಾಯುಗದ ಒಂದು ಕಾಲದಲ್ಲಿ ಬಂದಾಗ ಸುಮಾರು ಹನ್ನೆರಡು ಸಾವಿರ ವರ್ಷಗಳಿಂದ ಹತ್ತು ಸಾವಿರ ವರ್ಷಗಳವರೆಗೆ ಈ ಒಂದು ಕಾಲವನ್ನು ಕಾಣ್ತೀವಿ. ಆದ್ದರಿಂದ ಮಧ್ಯಶಿಲಾಯುಗವನ್ನು ಸೂಕ್ಷ್ಮ ಶಿಲಾಯುಗ ಎಂದು ಕರಿತಕ್ಕಂಥ ಒಂದು ವಿಶೇಷತೆಯನ್ನು ಕಾಣ್ತೀವಿ. ಇಲ್ಲಿ ಆಯುಧಗಳು ಸಾಮಾನ್ಯವಾಗಿ ಅತಿ ಚಿಕ್ಕದಿದ್ದು ಈ ಕಾರಣಕ್ಕೆ ಅವುಗಳನ್ನು ಸೂಕ್ಷ್ಮ ಶಿಲಾಯುಧಗಳು ಎಂದು ಕರಿತಕ್ಕಂಥದ್ದು ಕಾಣ್ತೀವಿ. ಈ ಸೂಕ್ಷ್ಮ ಶಿಲೆಗಳಿಂದ ಮಾಡಿದ ಆಯುಧಗಳಿಗೆ ಎಲ್ಲವೂ ಹಾಗೂ ಕಟ್ಟಿಗೆಯ ಅಲಂಕಾರಿಕ ಹಿಡಿಗಳನ್ನು ಬಳಸ್ತಿದ್ರು ಅಂತಕ್ಕಂಥದ್ದನ್ನು ಕಾಣ್ತೀವಿ. ಯಾಕೆಂದರೆ ಈ ಕಾಲದಲ್ಲಿ ಎಲ್ಲರಿಗೂ ಬೆಂಕಿಯ ಬಳಕೆ ತಿಳಿದಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಇನ್ನು ನವಶಿಲಾಯುಗವನ್ನು ನಾವು ಕಂಡುಕೊಳ್ತಿದ್ರೆ ಸುಮಾರು ಹತ್ತು ಸಾವಿರ ವರ್ಷಗಳಿಂದ ಐದು ಸಾವಿರ ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಒಂದು ವಿಶೇಷತೆಯನ್ನು ಕಾಣ್ತೀವಿ. ಇಲ್ಲಿ ಆಯುಧಗಳು ಹೊಳಪಿನಿಂದ ಕೂಡಿರ್ತಕ್ಕಂಥದ್ದು ಕಾಣ್ತೀವಿ. ಅದೇ ರೀತಿ ಬಹಳ ಹರಿತವಾದ ಅಲಗನ್ನು ಅವು ಹೊಂದಿರತಕ್ಕಂಥದ್ದು ಕಾಣ್ತೀವಿ. ಈ ಕಾಲದಲ್ಲಿ ಮಡಿಕೆ ಕುಡಿಕೆಗಳು ದೊರೀತಿದ್ದವು. ಯಾಕಂದರೆ ಅವುಗಳನ್ನು ತಯಾರ್ತಕ್ಕಂಥ ಒಂದು ವ್ಯವಸ್ಥೆ ಅವರಲ್ಲಿತ್ತು ಅಂತಕ್ಕಂಥದ್ದು ಕಾಣ್ತೀವಿ. ಅದೇ ರೀತಿ ಎಲ್ಲರೂ ಏನು ಮಾಡ್ತಾಯಿದ್ರು ಅಂದ್ರೆ ಕೃಷಿ ಪದ್ಧತಿಯನ್ನು ಜಾರಿಯಲ್ಲಿಟ್ಟಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಅದರ ಜೊತೆ ಒಂದೇ.
ನೆಲೆಯಲ್ಲಿ ನಿಂತು ನೆಲೆಸ್ತಿದ್ರು ಅಂತಕ್ಕಂಥದ್ದನ್ನು ಕಾಣ್ತೀವಿ. ಇನ್ನು ಹಲವಾರು ಅವರು ಬೆಳೆಗಳನ್ನು ಬೆಳೀತಕ್ಕಂಥದ್ದನ್ನು ನೋಡ್ತೀವಿ. ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಬಾರ್ಲಿ ಆಗಿರ್ಬೋದು, ಇನ್ನಿತರ ದವಸ ಧಾನ್ಯಗಳನ್ನು ಅವರು ಬೆಳೆ ಬೆಳೀತಾ ಇದ್ರು ಅಂತಕ್ಕಂಥದ್ದು ಕಾಣ್ತೀವಿ. ಅದರ ಜೊತೆಯೇ ಮನುಷ್ಯನು ಬಟ್ಟೆಯನ್ನು ನೇಯುವುದನ್ನು ಕೂಡ ಕಲ್ತಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಏಕೆಂದರೆ ಇತಿಹಾಸದ ಒಂದು ಪುಟಗಳಲ್ಲಿ ನಾವು ನೋಡಿದಾಗ ಈ ರೀತಿಯ ಲಕ್ಷಣಗಳನ್ನು ಕಾಣ್ತೀವಿ. ಹಾಗೆಯೇ ಭರತ ವರ್ಷ, ಭಾರತದ ಭೌಗೋಳಿಕ ಲಕ್ಷಣ ಮತ್ತು ಪ್ರಾಗೈತಿಹಾಸಿಕ ಕಾಲದ ಒಂದು ಪ್ರಶ್ನೋತ್ತರಗಳನ್ನು ನಾವು ಕಂಡಾಗ ಇಲ್ಲಿ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಬೇಕು. ಭೌಗೋಳಿಕವಾಗಿ ಭಾರತವು ಒಂದು ಪರ್ಯಾಯ ದ್ವೀಪ. ಏಕೆಂದರೆ ಏಷ್ಯಾ ಖಂಡದಲ್ಲೇ ಒಂದು ವೈವಿಧ್ಯಮಯ ದೇಶವಾಗಿ ಹೊರಹೊಮ್ಮಿರ್ತಕ್ಕಂಥ ಭಾರತವನ್ನು ಕಾಣ್ತೀವಿ. ಆದ್ದರಿಂದ ಒಂದು ಪರ್ಯಾಯ ದ್ವೀಪ. ಯಾಕಂದರೆ ಸಮೃದ್ಧವಾಗಿ ಹುಲ್ಲುಗಾವಲುಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ದೇಶವಾಗಿ ನಾವಿದನ್ನು ಕಾಣ್ತೀವಿ. ಅದೇ ರೀತಿ ಇಲ್ಲಿ ಬೂದಿಯ ಕುರುಹುಗಳು ಕರ್ನೂಲಿನ ಗುಹೆಗಳಲ್ಲಿ ದೊರೆತಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು ಕಾಣ್ತೀವಿ. ಮಧ್ಯ ಶಿಲ ಶಿಲಾಯುಗದ ಪರಿಕರಗಳನ್ನು ಏನಂತ ಕರೀತಾರೆ ಅಂದ್ರೆ ಸೂಕ್ಷ್ಮ ಶಿಲಾಯುಗ ಎಂದು ಕರೀತಕ್ಕಂಥ ಒಂದು ವಾಡಿಕೆಯನ್ನು ನಾವಿಲ್ಲಿ ಕಾಣ್ತೀವಿ. ಇನ್ನು ಸಂಕ್ಷಿಪ್ತವಾಗಿ ಕೆಲವು ಪ್ರಶ್ನೆಗಳಿಗೆ ಉತ್ತರ ನೋಡಿದಾಗ ಭಾರತದ ಭೌಗೋಳಿಕ ಲಕ್ಷಣಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಬೇಕಾದ್ರೆ ಇಲ್ಲಿ ಉತ್ತರದ ಹಿಮಾಲಯ ಪರ್ವತ ಶ್ರೇಣಿಗಳು ಅಂತ ಕೇಳಿದ್ದಾರೆ. ಯಾಕಂದರೆ ಭಾ ಜಗತ್ತಿನ ಅತ್ಯಂತ ಎತ್ತರವಾದ ಶಿಖರಗಳನ್ನು ನಾವಿಲ್ಲಿ ಕಾಣ್ತೀವಿ. ಹಾಗೆ ಹೇಳಿದೆ ನಾನು, ಯಾಕೆಂದರೆ ಮೌಂಟ್ ಎವರೆಸ್ಟ್ ಆಗಿರ್ಬೋದು, ಕೀಟು ಆಗಿರ್ಬೋದು, ನಂಗ ಪರ್ವತ, ನಂದಾದೇವಿ ಇವೆಲ್ಲವುಗಳನ್ನು ಕಾಣ್ತೀವಿ. ಅದೇ ರೀತಿ ವಾಯುವಿನಲ್ಲಿ ಬೋಲಾನ್ ಮತ್ತು ಖೈಬರ್ ಕಣಿವೆಗಳ ಮೂಲಕ ಭಾರತದ ಮೇಲೆ ದಾಳಿಗಳು ಸಂಭವಿಸಿರ್ತಕ್ಕಂಥ ಒಂದು ವಿಶೇಷತೆಯನ್ನು ನೋಡ್ತೀವಿ. ಇನ್ನು ಉತ್ತರದ ಮಹಾ ಮೈದಾನಗಳು ಅಂದ ತಕ್ಷಣ ಸಿಂಧೂ ಗಂಗಾ ಬಯಲು ಸೀಮೆಗಳು ಅತ್ಯಂತ ಫಲವತ್ತಾದ ಪ್ರದೇಶ. ಅದೇ ರೀತಿ ಹೆಚ್ಚು ಬೆಳೆಗಳನ್ನು ಬೆಳೀತಕ್ಕಂಥ ವಿಶೇಷತೆ, ಸಮೃದ್ಧವಾದ ಮಣ್ಣನ್ನು ನಾವೇನು ಮಾಡ್ತೀವಿ ಅಂದ್ರೆ ಅತಿ ಹೆಚ್ಚು ಫಲವತ್ತಾದ ಮಣ್ಣು ಅಲ್ಲಿರುವುದರಿಂದ ಅತಿ ಶ್ರೀಮಂತಿಕೆಯ ವ್ಯವಸ್ಥೆ ನಾವಲ್ಲಿ ಕಾಣ್ತೀವಿ. ಸಿಂಧು ಹಾಗೂ ವೇದಕಾಲದ ಸಂಸ್ಕೃತಿಗಳು ಇಲ್ಲೇ ನೆಲೆಗೊಂಡಿರ್ತಕ್ಕಂಥ ಒಂದು ವಿಶೇಷತೆ ಉತ್ತರದ ಮಹಾ ಮೈದಾನಗಳಲ್ಲಿ ಕಂಡಿರ್ತಕ್ಕಂಥ ಒಂದು ಕುರುಹುಗಳಲ್ಲಿ ಕಾಣ್ತೀವಿ. ಇನ್ನು ಪರ್ಯಾಯ ಪ್ರಸ್ಥಭೂಮಿ ಅಂದರೆ ಭಾರತವನ್ನು ಎರಡು ಭಾಗಗಳಾಗಿ ವಿಂಗಡಿಸಿರ್ತಕ್ಕಂಥ ನರ್ಮದಾ ನದಿಯನ್ನು ನಾವು ಕಾಣ್ತೀವಿ. ಅದೇ ರೀತಿ ಉತ್ತರದ ಮಾಳ್ವಾ ಪ್ರಸ್ಥಭೂಮಿ ಆಗಿರ್ಬೋದು, ದಕ್ಕಣದ ದಕ್ಷಿಣದ ದಕ್ಕನ್ ಪ್ರಸ್ಥಭೂಮಿ ಆಗಿರ್ಬೋದು, ಅವುಗಳನ್ನು ಕಾಣ್ತೀವಿ. ಇನ್ನು ಕರಾವಳಿ ಪ್ರದೇಶಗಳು ಮತ್ತು ದ್ವೀಪಗಳನ್ನು ತಕ್ಷಣ ನಮಗೆ ಗೊತ್ತಾಗುತ್ತೆ ಭಾರತದ ಕರಾವಳಿ ವಿಸ್ತೀರ್ಣ ಒಟ್ಟು ಆರು ಸಾವಿರದ ಒಂದು ನೂರು ಕಿಲೋಮೀಟರ್ಗಳಾಗಿರ್ತಕ್ಕಂಥದ್ದು ಕಾಣ್ತೀವಿ. ಅದೇ ರೀತಿ ಪೂರ್ವದ ಕರಾವಳಿಯನ್ನು ಕೋರಮಂಡಲ ತೀರ ಅಥವಾ ಉತ್ಕಲ ತೀರ ಎಂದು ಕರಿತಕ್ಕಂಥದ್ದು ಕಾಣ್ತೀವಿ. ಪಶ್ಚಿಮ ಕರಾವಳಿ ತೀರವನ್ನು ಕೊಂಕಣ ತೀರ ಮತ್ತು ಮಲಬಾರ್ ತೀರವೆಂದು ಕರಿತಕ್ಕಂಥದ್ದು ಕಾಣ್ತೀವಿ. ಅದೇ ರೀತಿ ಭಾರತದ ಒಂದು ನಕಾಶೆಯನ್ನು ನಾವು ನೋಡಿದಾಗ ಇಲ್ಲಿ ಅಂಡಮಾನ್ ನಿಕೋಬಾರ್ ದ್ವೀಪಗಳ ಸಮೂಹ ಅಥವಾ ಲಕ್ಷದ್ವೀಪಗಳ ಸಮೂಹವನ್ನು ಹೊಂದಿರತಕ್ಕಂಥದ್ದನ್ನು ಕಾಣ್ತೀವಿ. ಯಾಕಂದರೆ ವಿಶೇಷವಾಗಿ ಭಾರತದ ಒಂದು ನಕ್ಷೆಯನ್ನು ನೋಡಿದಾಗ ನಾವು ಆ ನಕ್ಷೆಯಲ್ಲಿ ಎಲ್ಲವನ್ನು ನಾವು ಕಾಣ್ತೀವಿ. ಯಾಕಂದರೆ ಈ ನಮ್ಮ ಭಾರತದ ಒಂದು ನಕ್ಷೆಯಲ್ಲಿ ಟಿಬೆಟ್ ಆಗಿರ್ಬೋದು, ನೇಪಾಳ ಆಗಿರ್ಬೋದು, ಭೂತಾನ್ ಆಗಿರ್ಬೋದು, ಆಗ್ನೇಯ ಏಷ್ಯಾ ರಾಷ್ಟ್ರಗಳಾಗಿರ್ಬೋದು, ಮಯನ್ಮಾರ್, ಬಂಗಾಳ ಕೊಲ್ಲಿ, ಶ್ರೀಲಂಕಾ, ಅರಬ್ಬಿ ಸಮುದ್ರ, ಪಾಕಿಸ್ತಾನ್, ಎಲ್ಲ ಅಖಂಡ ಭಾರತದಲ್ಲಿ ನಾವಿಲ್ಲಿ ಕಾಣ್ತಕ್ಕಂಥ ಒಂದು ವಿಶೇಷತೆಯನ್ನು ನಾವಿಲ್ಲಿ ನೋಡ್ತೀವಿ. ಯಾಕಂದರೆ ಇತಿಹಾಸ ಪುಟಗಳನ್ನು ನಾವು ಕಂಡಾಗ ಅಲ್ಲಿ ನಮಗೆ ನಕ್ಷೆಯ ಅವಶ್ಯಕತೆ ಬಹಳ ಇರ್ತಕ್ಕಂಥದ್ದನ್ನು ಕಾಣ್ತೀವಿ. ಯಾಕಂದರೆ ಪ್ರತಿಯೊಂದು ಯುಗದಲ್ಲಿನ ನಕಾಶೆಗಳನ್ನು ಕಾಣ್ತಾ ಹೋದರೆ ನಮಗೆ ಇತಿಹಾಸಕ್ಕೆ ಬಹಳ ಹೆಲ್ಪ್ ಆಗ್ತಕ್ಕಂಥದ್ದನ್ನು ಕಾಣ್ತೀವಿ. ಇನ್ನು ಐದನೇ ಪ್ರಶ್ನೆಯನ್ನು ನಾವು ನೋಡಿದಾಗ, ಭಾರತದ ಮೇಲೆ ದಾಳಿಗಳು ಯಾವ ಕಣಿವೆಗಳ ಮೂಲಕ ಸಂಭವಿಸಿದೆ ಅಂತಕ್ಕಂಥದ್ದು ಕಾಣ್ತೀವಿ. ಬೋಲಾನ್ ಮತ್ತು ಖೈಬರ್ ಕಣಿವೆಗಳು ಈಗಾಗಲೇ ಹೇಳಿರ್ತಕ್ಕಂಥದ್ದು ಕಾಣ್ತೀವಿ. ಇನ್ನು ಪ್ರಾಗೈತಿಹಾಸಿಕ ಕಾಲ ಎಂದರೇನು? ಮಾನವನು ಲೇಖನ ಕಲೆಯನ್ನು ಕಂಡುಹಿಡಿಯುವುದಕ್ಕೆ ಮೊದಲಿನ ಕಾಲವನ್ನು ಪ್ರಾಗೈತಿಹಾಸಿಕ ಕಾಲ ಎಂದು ಕರೀತಾರೆ. ಇನ್ನು ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಹೇಗೆ ಪ್ರಾರಂಭವಾಯಿತು ಅಂತಕ್ಕಂಥದ್ದನ್ನು ಕಾಣ್ತೀವಿ. ಜಗತ್ತಿನ ಪರಿಸರ ಬದಲಾದಂತೆ ಹಲವೆಡೆ ಹುಲ್ಲುಗಾವಲುಗಳು ಬೆಳವಣಿಗೆ ಆರಂಭವಾಗಿರ್ತಕ್ಕಂಥದ್ದು ಕಾಣ್ತೀವಿ. ಪ್ರಾಣಿ ಪಕ್ಷಿಗಳ ಸಂತಾನಾಭಿವೃದ್ಧಿಯಲ್ಲಿ ತೊಡಗಿ ಅವುಗಳ ಸಂತತಿ ಹೆಚ್ಚಾಗ ತೊಡಗಿರ್ತಕ್ಕಂಥದ್ದು ಕಾಣ್ತೀವಿ. ಜಿಂಕೆ, ಕಡವೆ, ಮೇಕೆ, ಕುರಿ ಇನ್ನಿತರ ಪ್ರಾಣಿಗಳು ಹುಲ್ಲುಗಾವಲು ಪ್ರದೇಶದಲ್ಲಿ ಸಮೃದ್ಧಿಯನ್ನು ಬೆಳೆಯಲು ಕಾರಣವಾಗಿರ್ತಕ್ಕಂಥದ್ದು ಕಾಣ್ತೀವಿ. ಇವನ್ನೇ ಬೇಟೆ ಆಡುತ್ತಿದ್ದ ಮಾನವನು ಈಗ ಅವುಗಳ ಸ್ವಭಾವ, ಆಹಾರ ರೀತಿ, ಸಂತತಿಯ ವೃದ್ಧಿಯ ಬಗ್ಗೆ ತಿಳಿದುಕೊಂಡು ಅವುಗಳನ್ನು ಸಾಕಲು ಪ್ರಾರಂಭಿಸಿರ್ತಕ್ಕಂಥದ್ದು ಕಾಣ್ತೀವಿ. ಕ್ರಮೇಣವಾಗಿ ಈ ಕೆಲ ಪ್ರಾಣಿಗಳನ್ನು ಹಿಡಿದು ತಂದು ಪೋಷಿಸತೊಡಗಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಹೀಗೆ ಪಶುಸಂಗೋಪನೆ ಆಯಿತು, ಹೈನುಗಾರಿಕೆ ಪ್ರಾರಂಭವಾಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ. ಇನ್ನು ಪ್ರಾಗೈತಿಹಾಸಿಕ ಕಾಲಘಟ್ಟವನ್ನು ವಿದ್ವಾಂಸರು ವಿವಿಧ ಹೆಸರುಗಳಿಂದ ಕರೆದಿರ್ತಕ್ಕಂಥದ್ದು ಕಾಣ್ತೀವಿ. ಅದರಲ್ಲಿ ಮೂರು ಪ್ರಕಾರಗಳನ್ನು ಕಾಣ್ತೀವಿ. ಹಳೆಯ ಶಿಲಾ ಆಗಿರ್ಬೋದು, ಮಧ್ಯ ಶಿಲಾಯುಗ ಆಗಿರ್ಬೋದು, ನವಶಿಲಾಯುಗ ಆಗಿರ್ಬೋದು. ಇನ್ನು ಹಳೆಯ ಶಿಲಾಯುಗದಲ್ಲಿ ಮೂರು ಪ್ರಕಾರಗಳು: ಆದಿ ಹಳೆ ಶಿಲಾಯುಗ, ಮಧ್ಯ ಹಳೆ ಶಿಲಾಯುಗ, ಅಂತ್ಯ ಹಳೆ ಶಿಲಾಯುಗಗಳನ್ನು ಕಾಣ್ತೀವಿ. ಅದೇ ರೀತಿ ಪ್ರಾಗೈತಿಹಾಸಿಕ ಕಾಲದಲ್ಲಿ ಉಪಯೋಗಿಸಿರ್ತಕ್ಕಂಥ ಕೆಲವು ಆಯುಧಗಳಾಗಿರ್ಬೋದು, ವಸ್ತುಗಳನ್ನು ನಾವಿಲ್ಲಿ ಈ ನಕ್ಷೆಯಲ್ಲಿ ಕಾಣ್ತೀವಿ. ಅದರ ಜೊತೆಯೇ ಇಲ್ಲಿ ಪ್ರಾಗೈತಿಹಾಸಿಕ ಕಾಲದ ಚರಿತ್ರೆಯ ಪೂರ್ವ ಹಂತಗಳನ್ನು ರೇಖಾಚಿತ್ರಗಳ ಮೂಲಕ ತೋರಿಸಿರ್ತಕ್ಕಂಥ ಒಂದು ವಿವರಣೆಯನ್ನು ಕಾಣ್ತೀವಿ. ಹೀಗೆ ಈ ಒಂದು ಪಾಠದ ಪ್ರಶ್ನೆ ಜೊತೆಯಲ್ಲಿಯೇ ಈ ಪಾಠದ ವಿವರಣೆಯನ್ನು ನಾವಿಲ್ಲಿ ಕಂಡಿದ್ದೀವಿ. ಅದೇ ರೀತಿ ನಕ್ಷೆಯನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಧನ್ಯವಾದಗಳು.